Akashvani Mangaluru Vanitha Vani ಮಹಿಳೆಯರಿಗಾಗಿ ಕಾರ್ಯಕ್ರಮ. ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಮಹಿಳೆಯರ ಮನಸ್ಥಿತಿಗಳ ಕುರಿತು ಮಾಹಿತಿ ಮತ್ತು ಪರಿಹಾರಗಳು. ಈ ಕುರಿತಾಗಿ ಮಾನಸಿಕ ತಜ್ಞರಾದ Mrs ಕೀರ್ತಿ ಐತಾಳ್ ಇವರೊಂದಿಗೆ ಮಾತುಕತೆ.
ವನಿತೆಯರೇ ನಮಸ್ಕಾರ. ಇಂದಿನ ವೇಗದ ಜೀವನ ಶೈಲಿ, ಕೆಲಸದ ಒತ್ತಡ, ಕುಟುಂಬದ ಜವಾಬ್ದಾರಿಗಳು, ಸಮಾಜದ ನಿರೀಕ್ಷೆಗಳು ಇವೆಲ್ಲವೂ ಮಹಿಳೆಯರ ಮನೋಸ್ಥಿತಿಗೆ ದೊಡ್ಡ ಪರಿಣಾಮವನ್ನ ಬೀರ್ತಾ ಇದೆ. ಇದರಿಂದ ಮಹಿಳೆಯರ ಮನೋಸ್ಥಿತಿ ದಿನದಿಂದ ದಿನಕ್ಕೆ ಕುಗ್ತಾ ಇದೆ. ಈ ಕುರಿತಾಗಿ ಹೆಚ್ಚಿನ ಮಾಹಿತಿಗಳನ್ನ ಹಂಚಿಕೊಳ್ಳಲು ಇಂದು ನಮ್ಮೊಂದಿಗೆ ಇದ್ದಾರೆ Mrs ಕೀರ್ತಿ ಐತಾಳ್. ಇವರು ಮಾನಸಿಕ ತಜ್ಞರಾಗಿ, ಸೈಕೋಥೆರಪಿಸ್ಟ್ ಆಗಿ ಮಂಥನ ಫೌಂಡೇಶನ್ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ಧನ್ಯವಾದಗಳು.
ಈಗ ಮೇಡಮ್, ನಾವೀಗ ಮಾನಸಿಕ ಆರೋಗ್ಯದ ಬಗ್ಗೆ ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೇವೆ. ಹಾಗಾಗಿ ಮೊದಲನೇದಾಗಿ ಮಾನಸಿಕ ಆರೋಗ್ಯ ಅಂದ್ರೆ ಏನು, ಇದನ್ನ ಸರಳವಾಗಿ ಹೇಗೆ ವಿವರಿಸ್ತೀರಾ?
ಹಾಂ, ಮಾನಸಿಕ ಆರೋಗ್ಯವನ್ನು ನಾವು ಬಯೋಸೈಕೋಸೋಷಿಯಲ್ ಫ್ಯಾಕ್ಟರ್ಸ್ ಮೂಲಕ ಹೇಳ್ಬೋದು.
ಹ್ಮ್ ಹ್ಮ್
ಅಂದ್ರೆ ಏನು ಬಯಾಲಜಿಕಲ್ ಫ್ಯಾಕ್ಟರ್ಸ್ ಅಂದರೆ ನಾವು ನಮ್ಮ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್ ಅಂತೇಳಿ ಹೇಳ್ತೇವೆ.
ಹ್ಮ್
ಆ ಕಾರಣದಿಂದ ಬರುವ ತೊಂದರೆಗಳು ಒಂದು, ಮತ್ತು ಸೊಸೈಟಿಯ ಒತ್ತಡದಿಂದ ನಮ್ಮ ಸೈಕಲಾಜಿಕಲ್ ಮೇಕಪ್ ಮೇಲೆ ಬರುವಂಥ ತೊಂದರೆ.
ಹ್ಮ್
ಸೊ ಹೀಗೆ ಮೆಂಟಲ್ ಹೆಲ್ತ್ ಅಂತೇಳಿ ಹೇಳ್ತೇವೆ.
ಹ್ಮ್ ಹ್ಮ್
ಮೆಂಟಲ್ ಹೆಲ್ತ್ ಇಶ್ಯೂಸ್ ಅಂದರೆ ಏನು? ಈ ಒತ್ತಡ ಬರುವುದರಿಂದ, ಈ because of these biopsychosocial factors, ಇದರಿಂದ ನಮ್ಮ ಮೆಂಟಲ್ ಹೆಲ್ತ್ ಮೇಲೆ ಒತ್ತಡ ಬೀಳ್ತದೆ.
ಹ್ಮ್
ಸೊ ಅದರಿಂದ ಬರುವ issues. So there are so many mental health issues which a person goes through. ಅದಕ್ಕೆ ನಾವು ಡಿಪ್ರೆಷನ್ ಹೇಳ್ತೇವೆ, ಆಂಗ್ಸೈಟಿ ಹೇಳ್ತೇವೆ, ಮತ್ತು ಫೋಬಿಯಾ, ಒ ಸಿ ಡಿ, ಮತ್ತು ಪಿ ಟಿ ಎಸ್ ಡಿ ಅಂತೇಳಿ ಹೇಳ್ತೇವೆ.
ಹ್ಮ್
ಅಂದರೆ ಏನು, ಪೋಸ್ಟ್ ಟ್ರೊಮ್ಯಾಟಿಕ್ ಸ್ಟ್ರೆಸ್ ಡಿಸಾರ್ಡರ್, ಮತ್ತು ಸಾವಿರಾರು ಇದೆ. ಎಗೇನ್ ಆಂಗ್ಸೈಟಿಯಲ್ಲಿ ಪುನಃ ಜನರಲೈಸ್ಡ್ ಆಂಗ್ಸೈಟಿ ಅಂತ ಹೇಳಿದೆ, ಸೋಷಿಯಲ್ ಆಂಗ್ಸೈಟಿ ಅಂತ ಹೇಳಿದೆ. ಸೊ ಹಾಗೆ ಸಾವಿರಾರು ಮೆಂಟಲ್ ಹೆಲ್ತ್ ಇಶ್ಯೂಸ್ ಬರ್ತದೆ. ಈಗ ಬರ್ನ್ಔಟ್ ಅಂತೇಳಿ ಹೇಳ್ತೇವಲ್ಲ, that is a milder form of mental health issue. ಅದನ್ನು ಹಾಗೆ ಬಿಟ್ಟರೆ it can turn into anxiety or it can turn into depression. ಇದನ್ನೆಲ್ಲ ನಾವು ಹೇಳ್ತೇವೆ, ಒತ್ತಡ ಒತ್ತಡ ಅಂತ ಹೇಳಿ ಹೇಳ್ತೇವಲ್ಲ, that is a milder form of mental health issue.
ಹ್ಮ್
But if it is left, ಅದನ್ನು ನಾವು ನೋಡದೆ ಬಿಟ್ಟು ಬಿಟ್ಟರೆ ಈ ಥರದ ಸೈಕೋಪೆಥಲಾಜಿಕಲ್ ಇಶ್ಯೂಸ್ ಆಗಿಬಿಡ್ತದೆ.
ಈಗ ಈ ಇವತ್ತಿನ ಕಾಲದಲ್ಲಿ ಹೆಂಗಸರ ಮೆಂಟಲ್ ಹೆಲ್ತ್ ಬಗ್ಗೆ ಮಾತಾಡೋದು ಎಷ್ಟು ಮುಖ್ಯ ಅಂತ ಹೇಳ್ತೀರಾ?
ಇವತ್ತಿನ ಕಾಲದಲ್ಲಿ ಹೆಂಗಸರು ತುಂಬ ಲೇಯರ್ಸ್ನಲ್ಲಿ ಲೈಫ್ ನಡೆಸ್ತಾರೆ.
ಹ್ಮ್ ಹ್ಮ್
ಮನೆ, ಕೆಲಸ, ಮಕ್ಕಳ ಕಾಳಜಿ, ಸೊಸೈಟಿ ಎಕ್ಸ್ಪೆಕ್ಟೇಷನ್ಸ್ ಎಲ್ಲವೂ ಒಂದೇ ಸಮಯದಲ್ಲಿ. ಹೀಗಾಗಿ ಸ್ಟ್ರೆಸ್ ಬರುವುದು ನಾರ್ಮಲ್, ಇದು ಹೆಂಗಸರ ಜೀವನದ ಭಾಗ ಅಂತ ಅಂದ್ಕೊಂಡು ಸುಮ್ಮನೆ ತಾಳ್ಕೊಳ್ತಾರೆ. ಅಂತ ಸೈಲೆನ್ಸ್ನಿಂದ ಅಂತರಂಗದ ನೋವು ದೊಡ್ಡ ಆಗುತ್ತೆ. ಇದರಿಂದ ಈ ಮಾತು ಹೊರಗೆ ಬರುವುದು ತುಂಬಾ ತುಂಬಾ ಮುಖ್ಯ. ಇಡೀ ಸಮಾಜ ಹೆಂಗಸರ ಭಾವನೆಗಳನ್ನು ಲೆಜಿಟಮೇಟ್ ಅಂತ ನೋಡುವಂತೆ ಮಾಡಬೇಕು.
ಈಗ ಹೆಂಗಸರ ಮೆಂಟಲ್ ಹೆಲ್ತ್ ಗಂಡಸರಿಗಿಂತ ಭಿನ್ನ. ಅದು ದೇಹದ ದೃಷ್ಟಿಯಿಂದ ಇರಬಹುದು ಅಥವಾ ಸಮಾಜದ ದೃಷ್ಟಿಯಿಂದ ಇರಬಹುದು. ಅದು ಹೇಗೆ ಭಿನ್ನ ಅಂತ ಹೇಳ್ತೀರಾ?
ಹೆಂಗಸರ ದೇಹ ಮತ್ತು ಮನಸ್ಸು ಹಾರ್ಮೋನ್ ಸೈಕಲ್ಸ್ನಿಂದ ಸೆನ್ಸಿಟಿವ್ ಆಗಿರುತ್ತದೆ.
ಹ್ಮ್.
ಮೆನ್ಸ್ಟ್ರಲ್ ಸೈಕಲ್, ಪ್ರೆಗ್ನೆನ್ಸಿ, ಮೆನೋಪಾಸ್ ಎಲ್ಲವೂ ಮೂಡ್ನ ಮೇಲೆ ಎಫೆಕ್ಟ್ ಮಾಡುತ್ತೆ. ಅದಕ್ಕೆ ಜೊತೆಗೆ ಸೊಸೈಟಿಯಲ್ಲಿ ನೀನೇ ಎಲ್ಲರನ್ನು ನೋಡಬೇಕು ಅನ್ನೋ ಪ್ರೆಷರ್ ಇರುತ್ತೆ. ಹೀಗಾಗಿ ಹೆಂಗಸರಲ್ಲಿ ಡಿಪ್ರೆಷನ್ ಮತ್ತು ಆಂಗ್ಸೈಟಿ ಜಾಸ್ತಿ ಕಾಣಿಸ್ತಾ ಇದೆ ಈಗ. ಅದು ದುರ್ಬಲತೆಯಲ್ಲ, ಆದರೆ ಅದು ಲೈಫ್ನ ಓವರ್ಲೋಡ್. ಅದಕ್ಕೆ ನಾವು ಬರ್ನ್ ಔಟ್ ಅಂತೇಳಿ ಹೇಳ್ತೇವೆ. If it is left untreated, it turns into depression and anxiety.
ಈಗ ನೀವು ಹೇಳುದು ಈಗ ಗಂಡಸರಿಗಿಂತ ಹೆಂಗಸರಲ್ಲಿ ಮಾನಸಿಕ ಸಮಸ್ಯೆಗಳು ಜಾಸ್ತಿ ಅಂತ ಅಲ್ವಾ ಮೇಡಮ್?
ಹೌದು ಹೌದು
ಹ್ಮ್, ಸರಿ. ಈಗ ಹೆಂಗಸರ ಭಾವನೆಗಳ ಬಗ್ಗೆ ಅಥವಾ ಅವರ ಮಾನಸಿಕ ಆರೋಗ್ಯದ ಬಗ್ಗೆ ಈಗ ಯಾವ ಯಾವ ತಪ್ಪು ಕಲ್ಪನೆಗಳು ಜನರಲ್ಲಿ ಇವೆ?
ಹೌದು ತುಂಬ ಬಹಳ ಜನಕ್ಕೆ ಹೆಂಗಸರು ತುಂಬ ಇಮೋಷನಲ್, ಅತಿಯಾಗಿ ರಿಯಾಕ್ಟ್ ಮಾಡ್ತಾರೆ ಅನ್ನೋ ಭಾವನೆ ಇದೆ. ಆದರೆ ರಿಯಾಲಿಟಿ ಏನಂದರೆ, ಇಮೋಷನಲ್ ಅಂದರೆ ಮಾಹಿತಿ, ಅದು ನಮಗೆ ಒಂದು ಇನ್ಫಾರ್ಮೇಶನ್ ಕೊಡ್ತದೆ. ಓಕೆ, ಇಮೋಷನಲ್ ಆಗ್ತಾ ಇದ್ದೇನೆ, ಒಳಗೆ ಏನಾದರೂ ಆಗ್ತಾ ಇದೆಯಾ ಅನ್ನೋದರ ಸಿಗ್ನಲ್ ಅದು.
ಹ್ಮ್.
ಇನ್ನೊಂದು ತಪ್ಪು ಕಲ್ಪನೆ ಅಂದರೆ ಸ್ಟ್ರಾಂಗ್ ಹೆಂಗಸರು ಸಂಕಷ್ಟಕ್ಕೆ ಒಳಗಾಗೋದಿಲ್ಲ ಅಂತ. ನಿಜ ಅಂದರೆ ಎಷ್ಟು ಸ್ಟ್ರಾಂಗ್ ಇದ್ರೂ ಅವರಿಗೆ ಬರ್ನ್ ಔಟ್, ಆಂಗ್ಸೈಟಿ ಬರಬಹುದು. ಸೊ ಇದನ್ನು ಫಸ್ಟ್ ನಾವು ಒಪ್ಪಿಕೊಂಡಷ್ಟು ಬೇಗ ಅದರಿಂದ ನಮಗೆ ಹೀಲಿಂಗ್ ಆಗ್ತದೆ.
ಅಂದ್ರೆ ನೀವು ಅವರಿಗೆ ಮಾನಸಿಕ ಸಮಸ್ಯೆ ಇದೆ ಅಂತ ಗೊತ್ತಾದಾಗ ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಬೇಕು ಅಂತ ಹೇಳುದು ನೀವು ಫಸ್ಟ್ ಸ್ಟೇಜ್ ಅಲ್ಲಿ ಇರುವಾಗ.
ಹೌದು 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 ಮೋಸ್ಟ್ ಆಫ್ the time ಈ ಕಾರಣದಿಂದ ಅಂತ ಹೇಳ್ತಾರೆ, ಸ್ಟ್ರಾಂಗ್ ಇರಬೇಕು ಸ್ಟ್ರಾಂಗ್ ಇರಬೇಕು ಅಂತ ಹೇಳುವುದರಿಂದ ಇಮೋಷನ್ಸ್ ಅನ್ನು ಅವರು ಒಂದು ಅಂತ ಹೇಳ್ತಾರೆ ಬಾಟಲ್ ಅಪ್ ಮಾಡ್ತಾರೆ ಅಂತ ಹೇಳಿ ಹೇಳ್ತೇವೆ ನಾವು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಈಗ ಇದರಲ್ಲಿ ಸ್ಟೇಜಸ್ ಅಂತ ಏನಾದ್ರೂ ಇದೆಯಾ ಮೇಡಮ್? ಈಗ ಮಾನಸಿಕ ಈಗ ಸಮಸ್ಯೆಗಳಲ್ಲಿ ಸ್ಟೇಜ್ ಒನ್, ಸ್ಟೇಜ್ ಟೂ ಹಾಗೇನಾದ್ರೂ ಇದೆಯಾ?
ಸ್ಟೇಜ್ ಒನ್ ಅಂತ ಹೇಳಿಲ್ಲ.
ಹ್ಮ್.
ಯೂಶ್ವಲಿ ಏನಂದ್ರೆ ನಾವು ಈಗ ಒಂದು ಒಂದು ಮಂತ್, ಒಂದು ತಿಂಗಳುವರೆಗೆ ಒಂದು person if they are going through low mood, ಆಗ ನಾವು it is important to approach the professional ಅಂತೇಳಿ ಹೇಳ್ತೇವೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಯಾಕೆಂದ್ರೆ ಫಸ್ಟ್ ಒನ್ ಒಂದು ವಾರ, two weeks, at least for two three days depression ಅಥವಾ ಅಂತ ಹೇಳ್ತಾರೆ ಬೇಜಾರಲ್ಲಿ ಇದ್ದಾಗ ಅದನ್ನು ನಾವು ಹೆಚ್ಚ ಗಮನಕ್ಕೆ ಹರಿಸುವುದಿಲ್ಲ.
hmm. ಹ್ಮ್. ಹ್ಮ್.
But if it goes beyond one month, then it has to be paid attention.
hmm.
So again depression ಅಲ್ಲಿ ಸಹ ಹಾಗೇನೆ mild depression, moderate depression, severe depression ಅಂತ ಹೇಳಿ ಇದೆ.
hmm.
ಸೊ ನೀವು ಈಗ ಕೇಳಿದ ಹಾಗೆ ಸ್ಟೇಜಸ್ ಅಂತ ಹೇಳಿ ಹೇಳೋದಿದ್ರೆ ಆ ಥರ ಹೇಳ್ಬೋದು, ಮೈಲ್ಡ್, ಮಾಡ್ರೇಟ್, ಸಿವಿಯರ್.
ಹೇಳ್ಬೋದು. ಈಗ ಮೈಲ್ಡ್ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರೆ ಆದಷ್ಟು ಬೇಗ ಗುಣಮುಖರಾಗ್ತಾರೆ ಅವರು.
ಹೌದು, ಬೇಗ they can bounce back soon into their normal life.
ಹಾ. ಹಾ. ಹಾ, ಹಾ, ಹಾ. ಈಗ ಇತ್ತೀಚಿನ ದಿನಗಳಲ್ಲಿ ಈಗ ಹೆಂಗಸರ ಮೆಂಟಲ್ ಹೆಲ್ತ್ ಅಂದ್ರೆ ಮಾನಸಿಕ ಆರೋಗ್ಯದ ಬಗ್ಗೆ ಜನರ ಅಭಿಪ್ರಾಯ ಹೇಗೆ ಬದಲಾಗಿದೆ ಅಥವಾ ಬದಲಾಗಿದೆಯಾ ಅಂತ ಹೇಳ್ತೀರಾ?
ಹೆಂಗಸರ ನಡುವೆ ಅವೇರ್ನೆಸ್ ತುಂಬ ಈಗ ಬೆಳೆದಿದೆ, ಎಸ್ಪೆಷಲಿ ಯುವ ಜನಾಂಗದಲ್ಲಿ. ಇವತ್ತು ಥೆರಪಿ ಬಗ್ಗೆ ಮಾತಾಡೋದು ಟ್ಯಾಬು ಆಗಿಲ್ಲ.
ಹ್ಮ್.
ಮುಂಚೆ ತುಂಬ ಸ್ಟಿಗ್ಮಾ ಇತ್ತು, ಮೆಂಟಲ್ ಹೆಲ್ತ್ ಸ್ಟಿಗ್ಮಾ ತುಂಬ ಇತ್ತು ಮುಂಚೆ.
ಹ್ಮ್. ಹ್ಮ್, ಹ್ಮ್.
ಈಗ ಅದು ಕಮ್ಮಿ ಆಗಿದೆ. ಈಗ there are I can see more and more youngsters, young ladies coming up, opening up.
hmm.
So that is a positive change which I have seen. ಆದರೆ ಹಿರಿಯ ಜನಾಂಗ ಅಥವಾ ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ನೂ ಸ್ಟಿಗ್ಮಾ ಇದೆ.
ಹ್ಮ್.
ಆದರೂ ಹೆಚ್ಚು ಹೆಂಗಸರು ಈಗ ಥೆರಪಿ ಅಂದರೆ ವೀಕ್ನೆಸ್ ಅಲ್ಲ, it is self respect, an act of reclaiming balance and anxiety ಅಂತ ಹೇಳಿ ಅನಿಸ್ತಾ ಇದೆ.
hmm. ಹ್ಮ್.
An act of reclaiming balance and dignity ಅಂತ ಹೇಳಿ ಈಗ ಜನರಿಗೆ ಅನಿಸಿದೆ.
hmm. ಈಗ ಪರ್ಫೆಕ್ಟ್ ತಾಯಿ ಮತ್ತೆ ಈಗ ಸ್ಟ್ರಾಂಗ್ ಮಹಿಳೆ, ಕರಿಯರ್ ವುಮೆನ್ ಅಂತ ಸಮಾಜದ ನಿರೀಕ್ಷೆಗಳು ಹೆಂಗಸರ ಮನಸ್ಸಿಗೆ ಹೇಗೆ ಪರಿಣಾಮ ಬೀರುತ್ತೆ? ಇದು ಸಹ ಅವರಿಗೊಂದು ಪ್ರೆಷರ್ ಅಂತ ಹೇಳಬಹುದು.
ಹೌದು ಹೌದು ಇಂಥ ಟ್ಯಾಗ್ಸ್ ಹೆಂಗಸರೊಳಗೆ ಕಾನ್ಫ್ಲಿಕ್ಟ್ ತರ್ತದೆ ತುಂಬಾ.
ಹ್ಮ್. ಹ್ಮ್.
We can call internal conflicts, ಒಂದು ಕೈಂಡ್ ಆಫ್ ಏನ್ ಹೇಳ್ಬೋದು, ಯಾಕೆಂದ್ರೆ ಎಲ್ಲದರಲ್ಲಿ ಪರ್ಫೆಕ್ಟ್ ಆಗಬೇಕು ಅನ್ನೋದು ಪ್ರೆಷರ್ ಇರುವುದರಿಂದ ಎಷ್ಟು ಮಾಡಿದ್ರು I am not enough ಅಂತ ಹೇಳಿ ಒಂದು ಭಾವನೆ ತುಂಬಾ ಸ್ಟ್ರಾಂಗ್ ಆಗಿ ಬರ್ತಾ ಉಂಟು.
ಹ್ಮ್.
ಅದರಿಂದ ಗಿಲ್ಟ್ ಬರ್ತದೆ ಆಲ್ the time, ಏನ್ ಹೇಳ್ತಾರೆ ಆ ರೆಸ್ಟ್ಲೆಸ್ನೆಸ್, ಇರಿಟೇಷನ್. ಸೊ ಈ ಕಾರಣದಿಂದ ತುಂಬಾ ಒತ್ತಡ ಬರ್ತಾ ಇದೆ ಲೇಡೀಸಿಗೆ. ಸೊ ಇದಕ್ಕೆ ಏನಂದ್ರೆ ಪರ್ಫೆಕ್ಟ್ ಅಂದ್ರೆ ಟ್ರ್ಯಾಪ್ ಅಂತ ಹೇಳಿ ಜನರು ಆಲೋಚನೆ ಮಾಡ್ಬೇಕು ಹೆಂಗಸರು. There is no such thing called as perfection.
hmm.
We have to strive towards authenticity ಅಂತ ಹೇಳಿ. ಒಥೆಂಟಿಕ್ ಅಂದ್ರೆ ಏನು? Being your self.
ಈಗ ಈ ಗಿಲ್ಟ್ ಹೇಳಿದ್ರಿ ನೀವು, ಅಂದ್ರೆ ಪಶ್ಚಾತ್ತಾಪ ಅಥವಾ ಸೆಲ್ಫ್ ಬ್ಲೇಮ್, ಇದೆಲ್ಲ ಹೆಂಗಸರ ಮನಸ್ಸಿಗೆ ಎಷ್ಟು ಪ್ರಭಾವ ಬೀರುತ್ತೆ, ವಿಶೇಷವಾಗಿ ಈಗ ತಾಯಂದಿರಲ್ಲಿ ಮತ್ತು ಈ ವರ್ಕಿಂಗ್ ವುಮೆನ್, ಕೆಲಸಕ್ಕೆ ಹೋಗುವಂತಹ ಮಹಿಳೆಯರಲ್ಲಿ ಎಷ್ಟು ಪರಿಣಾಮ ಬೀಳುತ್ತೆ ಇದು?
ಗಿಲ್ಟ್ ಅಂದ್ರೆ ಹೆಂಗಸರಲ್ಲಿ ಕಾಮನ್ ಇಮೋಷನ್. ಯಾಕೆಂದ್ರೆ ಸಣ್ಣದಿಂದ ಹೆಂಗಸರನ್ನು ಅಂತ ಹೇಳ್ತಾರೆ, ನೀನು ಅದು ಮಾಡಬೇಕು, ಇದು ಮಾಡಬೇಕು, ಬಂದವರನ್ನು ಮಾತಾಡಿಸಬೇಕು, ಮನೆಯಲ್ಲಿ ಹೆಲ್ಪ್ ಮಾಡಬೇಕು.
ಹ್ಮ್.
ಸೊ ಹೆಂಗಸರಿಗೆ ಸ್ವಲ್ಪ ಪ್ರೆಷರ್ ಮುಂಚೆಯಿಂದನೇ ಅದು ಜಾಸ್ತಿ. Expectations are more, mainly home expectation, ಮನೆಯ ಕೆಲಸದ ವಿಷಯದಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಲೇಡೀಸ್ ಇಂದ ಜಾಸ್ತಿ ಇರುವುದರಿಂದ. ಸೊ ಲೇಡೀಸ್ ಅಂದ್ರೆ we can say ladies is equal to guilt ಅಂತೇಳಿ ಹೇಳ್ಬೋದು.
hmm. ಹ್ಮ್, ಹ್ಮ್, ಹ್ಮ್.
Guilt is a common emotion or it is a very natural emotion which a lady feels. ಯಾಕೆಂದ್ರೆ ವರ್ಕಿಂಗ್ ಮದರ್ಸ್ ಇದು ಗಿಲ್ಟ್ ಏನು, ಮಕ್ಕಳಿಗಾಗಿ ನಾನು ಟೈಮ್ ಕೊಡ್ತಾ ಇಲ್ಲ ಅನ್ನೋ ಗಿಲ್ಟ್, ಮತ್ತೆ ಹೋಮ್ ಮೇಕರ್ಸಿಗೆ ನಾನು ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿ ಒಂದು ಗಿಲ್ಟ್.
ಹ್ಮ್. ಹ್ಮ್.
ಸೊ ಅದರಿಂದ ಏನಾಗ್ತದೆ, ಮನಸ್ಸಿಗೆ ತುಂಬಾ ಒತ್ತಡ ಬರ್ತದೆ. ಗಿಲ್ಟ್ ಅಂದ್ರೆ ಪ್ರೀತಿ ಅಂತ ಹೇಳಿ ಎನ್ಸಿ ಬಿಟ್ಟಿದ್ದಾರೆ. ನಾನು ಗಿಲ್ಟ್ ಮಾಡಿದಷ್ಟು ನಾನು ತುಂಬಾ ಒಬ್ಬರ ಬಗ್ಗೆ ಪ್ರೀತಿಸ್ತಿದ್ದೇನೆ ಅಂತ ಹೇಳಿ. ಮಕ್ಕಳ ಬಗ್ಗೆ ಗಿಲ್ಟ್ ಮಾಡಿದ ಕೂಡಲೇ ಏನು, ಶೇ ಮಕ್ಕಳ ಮೇಲೆ ನನಗೆ ಪ್ರೀತಿ ಇದ್ದ ಕಾರಣ ನಾನು ಇಷ್ಟು ಗಿಲ್ಟ್ ಮಾಡುದು, ನಾನು ಗಿಲ್ಟ್ ಮಾಡ್ತಾ ಇಲ್ಲ ಅಂತಿದ್ರೆ ನಾನು ಏನೋ ತಪ್ಪಿದೆ ಅಂತ ಹೇಳಿ. But guilt is not equal to love. ನಾವು ಥೆರಪಿಯಲ್ಲಿ ಏನು ಮಾಡ್ತೇವೆ ಅಂದರೆ, we teach the client to care deeply without carrying self blame. ಇದನ್ನು ಕಲಿಸ್ತೇವೆ. ಯಾಕೆಂದ್ರೆ ಇಲ್ಲದಿದ್ರೆ ಯಾವಾಗ ನೋಡಿದ್ರೆ ಸೆಲ್ಫ್ ಬ್ಲೇಮ್ ಮಾಡಿಕೊಂಡೇ ಇರುವುದು ಆಗಿಬಿಡ್ತದೆ. ಸೊ ಸೆಲ್ಫ್ ಬ್ಲೇಮ್ ಮಾಡಿದಷ್ಟು ಮಾಡಿದಷ್ಟು it disturbs our mental health. It
ಅಂದ್ರೆ ಈಗ ಮಹಿಳೆಯರು ಎಣಿಸುದು ನನ್ನದೇ ತಪ್ಪು, ನನ್ನದೇ ತಪ್ಪು ಅಂತ ಪ್ರತಿಯೊಂದಕ್ಕೆ.
ಹೌದು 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 ಅದಕ್ಕೆ ನಾವು ಇಮೋಷನಲ್ ಸ್ಪಾಂಜ್ ಅಂತೇಳಿ ಹೇಳ್ತೇವೆ.
ಹ್ಮ್.
ಅಂದ್ರೆ ಏನು, ನಮಗೂ ನಮ್ಮಲ್ಲಿರುವ ಇಮೋಷನ್ಸ್ ಅಥವಾ ಬೇರೆಯವರ ಇಮೋಷನ್ಸ್ ಅನ್ನು ಅಬ್ಸಾರ್ಬ್ ಮಾಡುದು ಅಂತ ಹೇಳಿ.
ಹ್ಮ್. ಹ್ಮ್.
ಬೇರೆಯವ್ರ ಕೋಪ ತೋರಿಸಿದ್ರೆ ಅದನ್ನ ಮನಸ್ಸಿಗೆ ತಕೊಂಡು ಅಯ್ಯೋ ನನ್ನ ಕಾರಣದಿಂದ ಕೋಪ ಮಾಡ್ತಿದ್ದಾರಾ. ಸೊ ಅಂದ್ರೆ ಇಮೋಷನಲ್ ಸ್ಪಾಂಜ್ ಅಂದ್ರೆ ಇಲ್ಲಿ ಏನ್ ಹೇಳ್ತೇವೆ ಅಂದ್ರೆ ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿದಾ ಅಂತ ಹೇಳಿ ನಾವು ನೋಡ್ಬೇಕು. ಇಲ್ಲದಿದ್ರೆ ಅದನ್ನು ಬಿಟ್ಟು ಬಿಡ್ಬೇಕು. ಸಮ್ಟೈಮ್ಸ್ ಏನ್ ಮಾಡ್ತಾರೆ, extra steps making others feel comfortable which is not required.
hmm. ನೀವು ಹೇಳಿದ ಪ್ರಕಾರ ಮನೆಯವರ ಸಹಕಾರ ಸಹ ಮುಖ್ಯ.
ಹೌದು ಹೌದು.
ಹಾ, ಹೇಗಿರ್ಬೇಕು ಈಗ ಸಹಕಾರ ಮನೆಯವರದ್ದು?
ಸೊ ಮನೆಯವರ ಸಹಕಾರ ಹೇಳುವಾಗ ಇಲ್ಲಿ ಎಂತ ಹೇಳ್ತಾರೆ, ಮನೆಯ ಗಂಡಸರು ತುಂಬಾ ಸಪೋರ್ಟ್ ಮಾಡಬೇಕಾಗಿ ಬರ್ತದೆ.
ಹ್ಮ್.
ಗಂಡಸರು, ಫಾದರ್ಸ್ ಅಂಡ್ ಬ್ರದರ್ಸ್, ಮೆನ್ನಿಗೆ ನಾವು ತುಂಬಾ ಒತ್ತಡ ಕೊಡ್ತೇವೆ, ಒತ್ತಡ ಅಲ್ಲ ಒತ್ತು ಕೊಡ್ತೇವೆ. ಹೇಳೋದಿದ್ರೆ ಬೈ ಲಿಸನಿಂಗ್ ಏನ್ ಮಾಡಬೇಕು, by listening more than advising. Usually ಏನಾಗ್ತದೆ, ಕಣ್ಣೀರು ಹಾಕುವಾಗ ಸ್ವಲ್ಪ ಎಲ್ಲಿಯಾದ್ರೂ ಬೇಜಾರನ್ನ ಜಾಸ್ತಿ ವ್ಯಕ್ತಪಡಿಸಿದಾಗ ಏನಾಗ್ತದೆ, ಅಡ್ವೈಸ್ ಕೊಡ್ತಾರೆ. ಇಲ್ಲಿ ಅಡ್ವೈಸ್ ಇದ ಅಗತ್ಯ ಇಲ್ಲ. ಲಿಸನಿಂಗ್ ಅಂದ್ರೆ ಏನು, ಗಿವಿಂಗ್ ಅ ಲಿಸನಿಂಗ್ ಇಯರ್. ಯಾಕೆ ಕೂಗ್ತಾ ಇದ್ದಾಳೆ, ಹ್ಮ್ ಯಾಕೆ ಅಷ್ಟು ನೊಂದುಕೊಳ್ತಾ ಇದ್ದಾಳೆ, ಏನಾದ್ರೂ ಬೇಜಾರುಂಟ ಮನಸ್ಸಲ್ಲಿ, ಯಾಕೆ ನಾವು ಇಮೋಷನ್ಸ್ ಬಗ್ಗೆ ಮಾತಾಡ್ತೇವೆ ಅಂದ್ರೆ ಪ್ರೈಮರಿ ಇಮೋಷನ್, ಸೆಕೆಂಡರಿ ಇಮೋಷನ್ ಅಂತೇಳಿ ಹೇಳ್ತೇವೆ.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಏನು, ಪ್ರೈಮರಿ ಇಮೋಷನ್ ಅಂದ್ರೆ ಒಳಗೆ ಇರುವಂತ ಒಂದು ಇಮೋಷನ್, ಸೆಕೆಂಡರಿ ಅಂದ್ರೆ ಹೊರಗೆ ಕಾಣುವಂತ ಇಮೋಷನ್. ಯೂಶಲಿ ಹೊರಗೆ ಕಾಣುವಂತ ಇಮೋಷನ್ ಮಾತ್ರ ಕಾಣಿಸ್ತದೆ. ಅಂದ್ರೆ ಏನು, ಒಂದೊಂದ್ಸಲ ಆಂಗರು ಇರ್ಬೋದು, ಅಥವಾ ಒಂದು ಮೂಡ್ ಇಲ್ಲದೆ ಇರ್ಬೋದು, ಅಥವಾ ಅರ್ಧ ಮನಸ್ಸಲ್ಲಿ ಕೆಲಸ ಮಾಡೋದು, ಅದೆಲ್ಲ ಏನು it tells the outward emotion, but ಒಳಗೆ ಬೇರೆ ಒಂದು ಇಮೋಷನ್ ಆಗಿಕೊಂಡಿರ್ತದೆ. ಅದನ್ನು ನಾವು ಕೇಳಬೇಕು.
ಹ್ಮ್.
ಸೊ ಒಳಗೆ ಸಾವಿರಾರು ಇಮೋಷನ್ ಇರ್ಬೋದು. ಅಂದ್ರೆ not being understood ಅಂದ್ರೆ ಏನು, ಬಿಟ್ರೇಯಲ್ ಇರ್ಬೋದು, ಅಂದ್ರೆ ಮೋಸ, ಮೋಸ ಆಗಿದೆ ನನಗೆ, ಅಥವಾ ನನ್ನನ್ನು ಯಾರು ಅರ್ಥ ಮಾಡ್ತಿಲ್ಲ.
ಹ್ಮ್. ಹ್ಮ್.
ಇಮೋಷನ್ಸಿಗೆ ಸುಮಾರು ಹೆಸರುಗಳಿದೆ.
ಹ್ಮ್.
ಸೊ ಇದು ಗೊತ್ತಾಗಬೇಕಿದ್ರೆ mainly husbands, fathers, brothers in the family have to give a listening ear.
hmm.
ಮತ್ತೆ ಏನಂದ್ರೆ ಮನೆ ಕೆಲಸದ ಬಗ್ಗೆ ಈ ಹಂಚಿಕೊಳ್ಳೋದು, ಕೆಲಸವನ್ನು ಡಿವೈಡ್ ಮಾಡಿಕೊಳ್ಳೋದು, ಮತ್ತೆ ಇಮೋಷನಲ್ ಬರ್ಡನ್, ಇಮೋಷನಲ್ ಲೋಡ್ ಅನ್ನು ಡಿವೈಡ್ ಮಾಡಿಕೊಳ್ಳೋದು, ಅದನ್ನೆಲ್ಲ ಮಾಡಬೇಕು.
ಹ್ಮ್.
ಯಾಕೆಂದ್ರೆ when men support women's mental health, families and societies become emotionally more healthier. ಇದು ತುಂಬಾ ಅಗತ್ಯ. ಮತ್ತೆ one more statement which I want to add is ladies have to support each other. ಹೆಂಗಸರು ಒಟ್ಟಿಗೆ ಇದ್ದರೆ ಹೀಲಿಂಗ್ ಮಲ್ಟಿಪ್ಲೈ ಆಗುತ್ತದೆ. ಸಮ್ಟೈಮ್ಸ್ ಅದು ನೋಡಿದ್ದೇನೆ, ಹೆಂಗಸರೇ ಇನ್ನೊಂದು ಹೆಂಗಸಿನ ಹೆಂಗಸಿನ ಶತ್ರು ಆಗುದು.
ಹ್ಮ್.
ಅಂದ್ರೆ ಏನು, ಅತ್ತೆ ಸೊಸೆಗೆ ತೊಂದರೆ, ಯಾಕೆ ಅವರ ಅತ್ತೆ ಅವರಿಗೆ ತೊಂದರೆ ಕೊಟ್ಟಿದ್ರು ಹೇಳಿಕೊಂಡು, ಇದೆಲ್ಲ ತುಂಬಾ ತೊಂದರೆ. ನನ್ನ ಅತ್ತೆ ನನಗೆ ತೊಂದರೆ ಕೊಟ್ಟರು, ನಾನು ನನ್ನ ಸೊಸೆಗೆ ಮಾಡಬಾರ್ದು ಅಂತ ಹೇಳಿ ಒಂದು ಭಾವನೆ ಬರಬೇಕು. ಇದೆಲ್ಲ ತುಂಬಾ ತುಂಬಾ ಅಗತ್ಯ. ಅದೇ ತರನೇ ಅಂತ ಹೇಳ್ತಾರೆ, ಫ್ಯಾಮಿಲಿ ಇರ್ಬೋದು ಅಥವಾ ಹೊರಗೆ ಫ್ರೆಂಡ್ ಸರ್ಕಲ್ ಇರ್ಬೋದು, ಎಲ್ಲ ಕಡೆ ಹೆಂಗಸರು if they share that yes I understand your pain ಅಂತ ಹೇಳಿ ಒಂದು ಬರಬೇಕು.
ಹ್ಮ್.
ಸೊ ಲೇಡೀಸ್ ಸೇರ್ಬೇಕು ಯೂಶಲಿ, not usually, ತುಂಬಾ ಅಗತ್ಯ. ಆಗ ಏನಾಗ್ತದೆ, ತುಂಬಾ ಮೆಂಟಲ್ ಹೆಲ್ತ್, ವುಮೆನ್ಸ್ ಮೆಂಟಲ್ ಹೆಲ್ತಿಗೆ ಸಪೋರ್ಟ್ ಸಿಗ್ತದೆ. ಯಾಕೆ ಹೇಳಿ, ಒಂದು ಕೆಲ್ ಒಂದು ಲೇಡಿ ಈಗ ಕೆಲಸ ಮಾಡ್ತಾ ಇರ್ಬೋದು ಅಂತ ಎನಿಸಿ, ಇನ್ನೊಬ್ರು ಕೆಲಸ ಮಾಡ್ತಾ ಇಲ್ಲ ಅಂತ ಎನಿಸಿ, ಅಲ್ಲಿಯೂ ಪುನಃ ಈಗೋ ಕ್ಲಾಶಸ್ ಬರ್ತದೆ. ಒಂದು ಹೆಂಗಸು ಕೆಲಸ ಮಾಡುವ ಹೆಂಗಸು, ಇನ್ನೊಂದು ಕೆಲಸ ಮಾಡದ ಹೆಂಗಸು.
ಹ್ಮ್.
ಸೊ ಅಗೇನ್ ಅವರಲ್ಲಿಯೂ ಸಪೋರ್ಟ್ ಇರದೇ ಹೋಗ್ತದೆ, because they don't relate to each other.
ಹ್ಮ್.
ಇದೆಲ್ಲ ಸಾಲ್ವ್ ಆಗಬೇಕು.
ಹ್ಮ್. ಸರಿ, ಈಗ ಅಂದ್ರೆ ನೀವು ಹೇಳಿದ ಪ್ರಕಾರ ಸ್ವಲ್ಪ ಈ ಮಾನಸಿಕ ಸಮಸ್ಯೆಗಳು ಶುರುವಾಗೋದು ಮನೆಯಿಂದಲೇ.
ಹೌದು ಹೌದು, ಮನೆ and especially I can say from childhood days.
ಸರಿ.
ಅದಕ್ಕೆ ನಾವು ತುಂಬ ಈ ಚೈಲ್ಡ್ಹುಡ್ ಟ್ರಾಮಾ ಅಂತ ಹೇಳಿ ಮಾತಾಡ್ತೇವೆ. ಸಣ್ಣದಿಂದ ಅಂದರೆ ಅದು ಪೇರೆಂಟ್ಸಿಂದ ಬರ್ತದೆ ಫಸ್ಟ್. ಪೇರೆಂಟ್ಸ್ ಅನ್ನಲ್ಲಿ ಬ್ಲೇಮ್ ಮಾಡೋದಂತಲ್ಲ, unknowingly they cause lot of damage. First five years ಏನಂದರೆ ನಾವು ಪೇರೆಂಟ್ಸಿಗೆ first especially first five years ಮದರ್ಸಿನ influence ಇರ್ತದೆ.
hmm.
ನೆಕ್ಸ್ಟ್ ಸಿಕ್ಸ್ ಇಂದ ಟ್ವೆಲ್ ಇಯರ್ಸ್ ಟೀಚರ್ಸ್, ಫ್ರೆಂಡ್ಸ್ ಅವರ ಇನ್ಫ್ಲುಯೆನ್ಸ್ ಬರ್ತದೆ.
ಹ್ಮ್. ಹ್ಮ್.
ಅದರ ನಂತರ ಫಾದರ್ದ ಇನ್ಫ್ಲುಯೆನ್ಸ್ ಕೂಡ ಸಹ ಇರ್ತದೆ. ಸೊ ಒಂದು ಮಹಿಳೆಯ ಮೇಲೆ, ಈಗ ನಾವು ಮಹಿಳೆಯ ಟಾಪಿಕ್ ಮಾತಾಡೋದಿದ್ರೆ yes, there is an influence.
ಹ್ಮ್. ಹ್ಮ್. ಸರಿ ಮ್ಯಾಮ್, ಒಳ್ಳೆ ಮಾತನಾಡಿದ್ರ. ಈಗ ಕೆಲವು ಹೆಂಗಸರು ಹೊರಗಿಂದ ತುಂಬಾ ಸ್ಟ್ರಾಂಗ್ ಆಗಿ ಕಾಣ್ತಾರೆ, ಬಟ್ ಒಳಗಿಂದ ತುಂಬಾ ನೋವನ್ನು ಸಹ ಅನುಭವಿಸ್ತಾರೆ. ಅದನ್ನ ಹೇಗೆ ನಾವು ಅರ್ಥ ಮಾಡಿಕೊಳ್ಳುವುದು ಅವರನ್ನ? ಕೆಲವು ಹೆಂಗಸರು ಹೇಳಿಕೊಳ್ಳುವುದಿಲ್ಲ, ಹೇಳಿದ್ರೆ ಎಲ್ಲಿ ನಾವು ಸಣ್ಣಗಾಗ್ತೇವೆ, ಆ ಮೆಂಟಾಲಿಟಿ ಸಹ ಇರುತ್ತೆ ಅವರಿಗೆ. ಅದನ್ನ ಹೇಗೆ ಗುರುತಿಸುವುದು?
ಹೌದು, ನಮ್ಮ ಸಂಸ್ಕೃತಿಯಲ್ಲಿ ಹೆಂಗಸರಿಗೆ ಚಿಕ್ಕದಿಂದಲೇ ನೀನೇ ಎಲ್ಲರಿಗೆ ಬಲಿ ಕೊಡಬೇಕು ಅಂದ್ರೆ ಏನು, sacri has been attached with ladies. So ಅದರಿಂದ ಏನಾಗ್ತದೆ, ನೀವು ಕೇಳಿರ್ಬೋದು ಮನೆಯಲ್ಲಿ ಅಮ್ಮಂದ್ರು, ಮುಂಚಿನ ಕಾಲದ ಅಮ್ಮಂದ್ರು, ಈಗಿನವರು ಸ್ವಲ್ಪ ಇಂಪ್ರೂವ್ ಆಗ್ತಾ ಇದ್ದಾರೆ.
ಹ್ಮ್.
ಮುಂಚಿನ ಕಾಲದ ಅಮ್ಮಂದ್ರು ನನಗೆ ಏನು ಇಲ್ಲದಿದ್ರು ತೊಂದರೆ ಇಲ್ಲ, ನನ್ನ ಗಂಡ ಮತ್ತೆ ನನ್ನ ಮಕ್ಕಳಿಗೆಲ್ಲ ಆಗ್ಬೇಕು, ಒಳ್ಳೇದಾಗ್ಬೇಕು ಹೇಳಿಕೊಂಡು. ಬಟ್ ಅದೇ ತಪ್ಪು ಕಲ್ಪನೆ. ಯಾಕೆ ಹೇಳಿ, ನಮಗೆ ಹುಷಾರಿಲ್ಲದಿದ್ರೆ ನಾವು ಮನೆಯವರನ್ನು ಹೇಗೆ ನೋಡಿಕೊಳ್ಳಿಕ್ಕಾಗ್ತದೆ? ಅಲ್ಲಿ ಚೇಂಜ್ ಬರಬೇಕು. ನಾನು ನನ್ನ ನೋಡಿಕೊಂಡ್ರಷ್ಟೇ I can take care of my family ಅಂತ ಹೇಳಿ ಬರಬೇಕು. That is the shift which should come in the ladies mind set.
hmm.
So ಅದರಿಂದ ಏನಾಗಿದೆ ಅಂದ್ರೆ, this is the main thing which I wanted to say. ಮತ್ತೆ ಮೆಂಟಲ್ ಸ್ಟ್ರಗಲ್ ಅಂದ್ರೆ ವೀಕ್ನೆಸ್ ಅಂತ ಹೇಳಿ ಹೋಗ್ಬೇಕು, ಬದಲಾಗೋಕೆ ಇಮೋಷನಲ್ ಕೇರ್ ಅಂದ್ರೆ it is not a luxury, emotional care is a necessity ಅಂತ ಹೇಳಿ ಬರಬೇಕು.
ಈಗ ಗರ್ಭಧಾರಣೆ ಅಥವಾ ಈ ಡೆಲಿವರಿ ಆದ ನಂತರ ಮಹಿಳೆಯರು ತುಂಬಾ ಸಮಸ್ಯೆಗಳನ್ನ ಎದುರಿಸ್ತಾರೆ. ಅದು ಯಾವ ಯಾವ ರೀತಿಯ ಸಮಸ್ಯೆಗಳು ಮತ್ತು ಇದಕ್ಕೆ ಪರಿಹಾರ?
ಪ್ರೆಗ್ನೆನ್ಸಿಯಲ್ಲಿ ಸಂತೋಷವೂ ಇರುತ್ತೆ, ಹ್ಮ್ ಖುಷಿಯೂ ಇರುತ್ತದೆ, ಆದರೆ ಅದರೊಟ್ಟಿಗೆ ಒಂದು ಫಿಯರು ಬರ್ತದೆ.
ಆ. ಹ್ಮ್.
ಯಾಕೆ ಹೇಳಿ, ಎಸ್ಪೆಷಲಿ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆಗೋರಿಗೆ everything it's a new experience ಅಲ್ಲ. ಸೊ ತುಂಬ ಒತ್ತಡ ಬರ್ತದೆ. ಡೆಲಿವರಿ ಆದ್ಮೇಲೆ ಹಾರ್ಮೋನ್ಸಿನ ಏರುಪೇರು ಕಮ್ಮಿ ಆಗೋದು, ಅದರಿಂದ ಏನಾಗ್ತದೆ, ಮತ್ತೆ ನಿದ್ರೆಯ ಕೊರತೆ ಅದು ಕೂಡ ಬರ್ತದಲ್ಲ ಡೆಲಿವರಿ ಆದ ನಂತರ.
ಹ್ಮ್. ಹ್ಮ್.
So body goes through lot of changes.
ಹ್ಮ್.
ಇವು ತುಂಬಾ ಸೀರಿಯಸ್ ಆಗಿ ಮೂಡ್ ಮೇಲೆ ತುಂಬಾ ಎಫೆಕ್ಟ್ ಬೀರಿಸ್ತದೆ.
ಹ್ಮ್.
ಸೊ ಆ ಹೊತ್ತಿಗೆ ಫ್ಯಾಮಿಲಿಯಿಂದ ತುಂಬಾ ಸಪೋರ್ಟ್ ಬೇಕು ಲೇಡೀಸಿಗೆ. ಇಲ್ಲಂದಿದ್ರೆ ಏನಾಗ್ತದೆ, because their body is going through lot of changes, mood swings ಬರ್ತದೆ. So instead of understanding that ಅವರ ಮೂಡ್ ಸ್ವಿಂಗ್ ಮೂಡ್ ಸ್ವಿಂಗ್ ಮತ್ತೆ ಹಾರ್ಮೋನ್ಸಿನ ಕಾರಣದಿಂದ ಹೀಗೆ ಅವರು ಬಿಹೇವ್ ಮಾಡ್ತಿದ್ದಾರೆ, ನಿದ್ರೆ ಹಾಳಾಗುವುದರಿಂದ ಮಾಡ್ತಿದ್ದಾರೆ ಅಂತೇಳಿ ಮಾಡೋ ಬದಲಿಗೆ ಅವರನ್ನ ಬ್ಲೇಮ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಅದರಿಂದ ಏನಾಗ್ತದೆ, Ladies go into lot of pain and suffering and they start doubting their ಎಂತ ಹೇಳ್ತಾರೆ ರೆಸಿಲಿಯನ್ಸ್. ಡೌಟ್ ಬರ್ಲಿಕ್ಕೆ ಶುರು ಆಗ್ತದೆ, ಏನಪ್ಪ ಇಷ್ಟು ನಾನು ವೀಕ್ ಆಗಿದ್ದೇನಾ, because ಆ period is a very sensitive and critical period. So ಆ ಹೊತ್ತಿಗೆ ತುಂಬಾ ಸಪೋರ್ಟ್ ಬೇಕು. ಸೊ ಈಗ ಕೆಲವರಿಗೆ ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಬರುತ್ತದೆ Because of this.
ಹ್ಮ್.
So ಯಾಕೆ ನಿದ್ರೆ ಬಿಡುದು, it is like ಏನಂದ್ರೆ ನಿದ್ರೆ ಒಂದು ಒಂದು can break a person.
ಹ್ಮ್.
ನಿದ್ರೆ ಇಲ್ಲ, ಊಟ ಸಹ ಬಾಯಿ ಕಟ್ಟಿಸ್ತಾರೆ, ಮತ್ತೆ ಹಾರ್ಮೋನ್ಸ್ ಇದು ಚೇಂಜಸ್, ಮಗುವನ್ನು ನೋಡಿಕೊಳ್ಳಿಕ್ಕೆ ಏಳುದು, ಮಧ್ಯರಾತ್ರಿ ಗಡಿಗಡಿಗೆ ಏಳುದು, it is like it it can break a person. So ಆ ಹೊತ್ತಿಗೆ ಲೇಡೀಸಿನ ರೆಸಿಲಿಯನ್ಸಿಗೆ ಫ್ಯಾಮಿಲಿಯಿಂದ ತುಂಬಾ ತುಂಬಾ ಸಪೋರ್ಟ್ ಬೇಕು. ಅವರಿಗೆ ವಿಶ್ರಾಂತಿಗೆ, ಅವರ ಇಮೋಷನಲ್ ಸಪೋರ್ಟಿಗೆ ತುಂಬಾ ಗಮನ ಹರಿಸಿದ್ರೆ it can be the degree the the severity can be brought down.
ಹ್ಮ್ ಹ್ಮ್ ಹ್ಮ್. ಈಗ ಮೇಡಮ್, ಈಗ P M S, post partum, menopause, hormone ಬದಲಾವಣೆಗಳು ಇದೆಲ್ಲ ಅವರ ಮನಸ್ಥಿತಿ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಈ ಪಿ ಎಂ ಎಸ್ ಅಂದ್ರೆ ಏನು ಮೇಡಮ್? ಈಗ ಪಿ ಎಂ ಎಸ್ ನಾನು ಹೇಳಿದಾಗೆ P M S post partum ಅಂತ ಹೇಳಿದ್ರೆ.
ಹೌದು ಹೌದು. ಸೊ ಏನಂದ್ರೆ ಈ ಹಾರ್ಮೋನ್ಸ್ ನೇರವಾಗಿ ಮೆಂಟಲ್ ಹೆಲ್ತ್ ಕೆಡಿಸೋದಿಲ್ಲ.
ಹ್ಮ್.
ಹಾರ್ಮೋನ್ಸ್ ಇಂದ ನಾವು ಅದು ಕೆಡಿಸುತ್ತದೆ ಅಂತ ಹೇಳಿ ಹೇಳ್ತೇವೆ, ಆದ್ರೆ ಮೂಡನ್ನ ಸ್ವಲ್ಪ ಅಸ್ಥಿರ ಮಾಡ್ತದೆ.
ಹ್ಮ್.
ಈ ಆಲ್ these menopause ಇರಲಿ ಅಥವಾ ಪೋಸ್ಟ್ ಪಾರ್ಟಮ್ ಇರಲಿ, ಅದು ಪಿ ಎಂ ಎಸ್ ಅಂದ್ರೆ ಪೆರಿ ಮೆನ್ಸ್ಟ್ರಲ್ ಸಿಂಡ್ರೋಮ್ ಅಂತೇಳಿ ಎಲ್ಲ ಹೇಳ್ತೇವೆ.
ಹ್ಮ್. ಹ್ಮ್.
ಹ್ಮ್ ಸೊ ಇದಕ್ಕೆ ಇದರಲ್ಲಿ ಏನ್ ಮಾಡ್ತದೆ, all these has an effect on the mood. So ಏನಾಗ್ತದೆ, ಅದು ಏರ್ಪೇರಾದಾಗ ಮೂಡ್ ಚೇಂಜಸ್ ಬರ್ತದೆ.
ಹ್ಮ್.
ಹ್ಮ್ ಸೊ ಮೂಡ್ ಚೇಂಜಸ್ ಬಂದ ಕೂಡಲೇ ಏನಾಗ್ತದೆ, ಕೋಪ ಬರುವುದು, ಇರಿಟೇಬಿಲಿಟಿ ಆಗೋದು, ಅಥವಾ ಹೋಪ್ಲೆಸ್ನೆಸ್, ವರ್ತ್ಲೆಸ್ನೆಸ್ ಫೀಲಿಂಗ್ ಬರುವುದು, ಫೋಕಸ್ ಇಲ್ಲದೆ ಇರುವುದು, ಹೇಳ್ತೇವಲ್ಲ physically present <laughs> mentally somewhere else ಅಂತ ಸಿಚುವೇಶನ್ ಆಗೋದು, ಅಥವಾ ತುಂಬ ಕೂಗ್ಲಿಕ್ಕೆ ಬರುವುದು, ಅದಕ್ಕೆ ಮೂಡ್ ಸ್ವಿಂಗ್ಸ್ ಅಂತ ಹೇಳಿ ಹೇಳ್ತೇವೆ.
ಹ್ಮ್. ಹ್ಮ್. ಹಾ ಹಾ ಹಾ.
ಇದೆಲ್ಲ ಆಗ್ತದೆ. ಏನ್ ಮಾಡ್ಬೇಕಂದ್ರೆ, ನಾವು ಈ ಸಮಸ್ಯೆ ಹಾರ್ಮೋನ್ಸ್ ಅಲ್ಲ, ಅದನ್ನ ನಾವು ಸಮಾಜಕ್ಕೆ ಹೇಳಬೇಕಾಗಿ ಬರುತ್ತೆ. ಜಸ್ಟ್ ಮೂಡ್ ಸ್ವಿಂಗ್ ಅಂತ ಡಿಸ್ಮಿಸ್ ಮಾಡಬಾರ್ದು.
ಹ್ಮ್.
ಇನ್ಸ್ಟೆಡ್ ಏನ್ ಮಾಡಬೇಕು, ಅದರ ಬದಲು ಅರ್ಥ ಮಾಡಿಕೊಂಡು ಹೆಂಗಸರಿಗೆ ತುಂಬಾ ರಿಲೀಫ್ ಆಗುತ್ತೆ. ಅರ್ಥ ಮಾಡಬೇಕು. ಇಲ್ಲಿ ಹೊತ್ತಿಗೆ ಏನು, it is like understanding the lady, not judging them or labelling them with ಕೋಪ ಬಂದ ಕೂಡ ಇವಳು ಕೋಪಿಷ್ಟೇ, ಹ್ಮ್ ಅಥವಾ ಯಾವಾಗ ನೋಡಿದ್ರೆ ಕಿರಿಕಿರಿ, ಯಾವಾಗ ನೋಡಿದ್ರೆ ಹಾರಿಕೊಂಡೇ ಇರೋದು, ಯಾವಾಗ ನೋಡಿದ್ರೆ ಅಸಮಾಧಾನ ತಿಳಿ ಲೇಬಲ್ ಮಾಡೋ ಬದಲಿಗೆ ಅಸಮಾಧಾನಕ್ಕೆ ಕಾರಣ ಏನು, ಕೋಪ ಬರಲಿಕ್ಕೆ ಕಾರಣ ಏನು, ಏನಾದರೂ ನಿದ್ರೆ ಹಾಳಾಗಿದ, ಅಥವಾ ಹಸಿವೆ ಆಗ್ತಿದೆಯಾ, ಅಥವಾ ಮಗು ನೋಡಿಕೊಳ್ಳಿಕ್ಕೆ ಏನೋ ಹೆಲ್ಪ್ ಬೇಕಾ, ಹ್ಮ್ ಅಥವಾ ಹಾಲು, ಯಾಕೆ ಹೇಳಿ ಲೇಡೀಸಿಗೆ ತುಂಬ ಗಿಲ್ಟ್ ಇರ್ತದೆ, ಮಗುವಿಗೆ ಹಾಲು ಕುಡಿಸೋದಿದ್ರು ಸಹ ಗಿಲ್ಟ್ ಬರ್ಲಿಕ್ಕೆ ಶುರು ಆಗ್ತದೆ, ಸರಿಯಾಗಿ ಹಾಲು ಕೊಡ್ತಾ ಇದ್ದೇನೆ ಇಲ್ವಾ ಅಂತ ಹೇಳಿ ಹೇಳಿಕೊಂಡು ಇನ್ನೊಬ್ಬರ ಹತ್ರ ಹೆಲ್ಪ್ ತಗೊಳ್ಳಿಕ್ಕೆ ಸಹ ಆಲೋಚನೆ ಮಾಡ್ತಾರೆ, ಯಾಕೆಂದ್ರೆ ಇದು ನನ್ನ ಮಗು, ನಾನು ಇನ್ನೊಬ್ಬರ ಕೈಗೆ ಒಪ್ಪಿಸಿ ನಿದ್ರೆ ಹೊಡೆದ್ರೆ ಸರಿ ಕಾಣಿಸಲ್ಲ ಅಂತ ಹೇಳಿ ಹೇಳಿಕೊಂಡು.
ಹ್ಮ್ ಹ್ಮ್ ಹ್ಮ್. hmm. ಹ್ಮ್. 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 ಹ್ಮ್ ಹ್ಮ್. ಹ್ಮ್. ಹ್ಮ್.
ಸೊ ಇಲ್ಲಿ ಸಪೋರ್ಟ್ ತುಂಬಾ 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 ಸಪೋರ್ಟ್ ಬೇಕಾಗ್ತದೆ. ಹ್ಮ್ ಫ್ಯಾಮಿಲಿಯಿಂದ, because it is the very vulnerable period of a lady.
ಹ್ಮ್ ಹ್ಮ್ ಹ್ಮ್. ತುಂಬಾ ಸೂಕ್ಷ್ಮ.
ತುಂಬಾ ಸೂಕ್ಷ್ಮ, ತುಂಬಾ ತುಂಬಾ ಸೂಕ್ಷ್ಮ, ಎಸ್ಪೆಷಲಿ the first pregnancy.
ಹ್ಮ್. ಈಗ ಹೆಚ್ಚಿನ ಮಹಿಳೆಯರೆಲ್ಲ ಹೊರಗೆ ಕೆಲ್ಸಕ್ಕೆ ಹೋಗ್ತಾರೆ, ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಇಲ್ಲ ಹೊರಗೆ ಯಾವುದೇ ಕೆಲಸಕ್ಕೆ ಹೋಗುವಂತಹ ಮಹಿಳೆಯರ ಈಗ ಕೆಲಸ ಮಾಡುವಂತಹ ಸ್ಥಳದ ವಾತಾವರಣ ಹೇಗಿರಬೇಕು, ಇದು ಸಹ ಒಂದು ಮಾನಸಿಕ ಆರೋಗ್ಯಕ್ಕೆ ಕಾರಣ ಅಂತ ಹೇಳಬಹುದು ಅಲ್ವಾ ಮೇಡಮ್?
ಹೌದು ಹೌದು. ಸೊ ಈಗ ವರ್ಕ್ ಪ್ಲೇಸಲ್ಲಿ ಸೊ ಏನಂದ್ರೆ ಈ ಫ್ಲೆಕ್ಸಿಬಲ್ ಪಾಲಿಸಿ, ಮೆಟರ್ನಿಟಿ ಸಪೋರ್ಟ್ ಮತ್ತು ಮೆಂಟಲ್ ಹೆಲ್ತ್ ಟಾಕಿಗೆ ತುಂಬಾ ಪ್ರಾಮುಖ್ಯತೆ ಕೊಡಬೇಕು. ಯಾಕೆ ಹೇಳಿ, ಹೆಚ್ಚಿನ ಲೇಡೀಸಿಗೆ ಈಗ since I am in mental health I know okay ಏನಾದ್ರೂ ಈಗ ನನಗೆ ಏನಾಗ್ತಾ ಉಂಟು ಅಂತಿದ್ರೆ it is not me, it is because of the stress ಅಂತ ಹೇಳಿ ಒಂದು ಅಂದಾಜಿ ನಮಗೆ ಗೊತ್ತಿದೆ. ಆದರೆ ಹೆಚ್ಚಿನವರಿಗೆ, because before I came into this mental health field even I was very clueless about mental health. ಮುಂಚೆ ಮೆಂಟಲ್ ಹೆಲ್ತ್ ಅಂದ್ರೆ ಏನು, ಇವನ್ I can say ನಾನು ಕೂಡ ಹುಚ್ಚರು ಅಂತೇಳಿ ಇತ್ತು, ಬಟ್ it is not ಹುಚ್ಚರು, ಹುಚ್ಚರಿಗೆ ಮಾತ್ರ ಅಂತ ಹೇಳಿ ನಾವು ಇರಬಾರ್ದು.
ಹ್ಮ್ ಹ್ಮ್ ಹ್ಮ್.
ಸೊ ಮೆಂಟಲ್ ಹೆಲ್ತ್ ಅಂದ್ರೆ ಏನು, ಅದನ್ನು ಇನ್ನೂ ಸಹ ನಾವು ಸೂಕ್ಷ್ಮವಾಗಿ ನೋಡಬೇಕು. ಯಾಕೆ ಹೇಳಿ, ಸೊ ಅದಕ್ಕೆ ಇದೆಲ್ಲ ತುಂಬಾ ಅಗತ್ಯ ಈ mental health talk work place ಅಲ್ಲಿ ಎಲ್ಲ. ಯಾಕೆಂದ್ರೆ ವರ್ಕ್ ಪ್ಲೇಸ್ ಪಾಲಿಟಿಕ್ಸ್ ಇರ್ತದೆ, ಬುಲ್ಲಿಂಗ್ ಇರ್ಬೋದು ಆರ್ ಎನಿಥಿಂಗ್, ಇದನ್ನೆಲ್ಲ cut through to cut through these things ತುಂಬಾ ಮೆಂಟಲ್ ರೆಸಿಲಿಯನ್ಸ್ ಬೇಕು. ಈ ಮೆಂಟಲ್ ಹೆಲ್ತ್ ಟಾಕ್ ಬಗ್ಗೆ ಪ್ರಾಮುಖ್ಯತೆ ಕೊಡ್ತೇವೆ. ಮುಖ್ಯವಾದದ್ದು ಏನಂದ್ರೆ ಮ್ಯಾನೇಜರ್ ಅಥವಾ ಕೊಲೀಗ್ಗಳು ಎಂಪತಿ. ಇಲ್ಲಿ ನಾವು ಎಂಪತಿ ವರ್ಡಿಗೆ ತುಂಬಾ ಒತ್ತು ಕೊಡ್ತೇವೆ. ಯಾಕೆ ಹೇಳಿ, ಒಂದು ವರ್ಕ್ ಪ್ಲೇಸ್ ಅಲ್ಲಿ empathy is a must, it is so important. ಯಾಕೆ ಹೇಳಿ, ಎಂಪತಿ ಅಂದ್ರೆ ಏನು, where I am putting myself in other shoes. ಇನ್ನೊಬ್ಬರಿಗೆ ಈಗ ಕಷ್ಟ ಆಗ್ತಾ ಉಂಟು ಅಂತಿದ್ರೆ ಅವರ ಕಷ್ಟವನ್ನು ನಾವು ಪ್ರಯತ್ನ ಪಡೋದು ಅರ್ಥ ಮಾಡ್ಲಿಕ್ಕೆ, ಆ ಕಷ್ಟ ನನಗೆ ಬಂದ್ರೆ ನನಗೆ ಹೇಗೆ ಆಗ್ಬೋದು ಅಂತ ಹೇಳಿ ಆ ಅರಿವು.
ಹ್ಮ್.
So that is called as empathy. That is why mental health talk awareness is so important. ಯಾಕೆಂದ್ರೆ ಹೆಚ್ಚಿನವರಿಗೆ ಅದರ ಬಗ್ಗೆ ಗೊತ್ತಿರೋದಿಲ್ಲ, how to have a empathetic work place ಅಂತ ಹೇಳಿ. ಮತ್ತೆ ಎಲ್ಲ ಟೈಮ್ ಅವೈಲೇಬಲ್ ಇರಬಾರ್ದು. Learning to say no is also important, because sometimes ಏನಾಗ್ತದೆ, ಎಲ್ಲದಕ್ಕೆ ಎಸ್ ಎಸ್ ಎಸ್, ಲೇಡೀಸಿಗೆ ಅದು ಸಣ್ಣದಿಂದನೇ ಟ್ರೈನ್ ಒಂಥರ can be called as brain washed. Yes yes ಹೇಳಬೇಕು, ಆಗುದಿಲ್ಲ ಹೇಳಲಿಕ್ಕಿಲ್ಲ, ಆಗುದಿಲ್ಲ ಹೇಳಿದ ಕೂಡಲೇ ಇವರ ಬ್ಯಾಡ್ ಗರ್ಲ್ ಹೇಳಿಕೊಂಡು. ನೋ, ನಮ್ಮನ್ನು ಸಹ ನಾವು ಪ್ರಯಾರಿಟೈಸ್ ಮಾಡಬೇಕು. We have to, so that is self care we call. Work place ಅಲ್ಲಿ ಸಹ ಹಾಗೇನೆ. Sometimes if we come to know that another individual is exploiting my work timing or my innocence, ಆಗ ನಾವು ನೋ ಹೇಳಲಿಕ್ಕೆ ಸಹ ಕಲಿಬೇಕು.
ಈಗ ಮಾನಸಿಕ ಸಮಸ್ಯೆ ಇರುವಂತಹ ಮಹಿಳೆಯರು ಈಗ ಸೈಕಲಾಜಿಕಲ್ ಟ್ರೀಟ್ಮೆಂಟ್ ಇದನ್ನ ತೆಗೆದುಕೊಳ್ಳಲು ಹಿಂಜರಿತಾರೆ. ಅವರ ಮನಸ್ಸನ್ನು ಹೇಗೆ ಒಲಿಸುದು ಟ್ರೀಟ್ಮೆಂಟ್ ತಗೊಳ್ಳಿ ಅಂತ?
ಹೆಚ್ಚು ಹೆಂಗಸರು ಜನ ಏನು ಎನಿಸುತ್ತಾರೆ ಅನ್ನೋ ಭಯದಿಂದ ಬರುವುದಿಲ್ಲ ಥೆರಪಿಗೆ. ಅದಕ್ಕೆ ನಾವು ಸ್ಟಿಗ್ಮಾ ಹೇಳ್ತೇವೆ, ಮೆಂಟಲ್ ಹೆಲ್ತ್ ಸ್ಟಿಗ್ಮಾ. ಈಗ ಸ್ವಲ್ಪ ಮುಂಚಿನಷ್ಟು ಇಲ್ಲ, ಈಗ ಕಮ್ಮಿ ಆಗಿದೆ.
ಹ್ಮ್.
ಆದರೂ ಮೋರ್ ಅಂಡ್ ಮೋರ್ ಅವೇರ್ನೆಸ್ ಬೇಕು ಇದರ ಬಗ್ಗೆ. ಈಗ ಸೋಷಿಯಲ್ ಮೀಡಿಯಾ ಅಲ್ಲಿ ಎಲ್ಲದರಲ್ಲಿ ಇರುವುದರಿಂದ people are more coming open to talk about their mental health issues. So ಕೆಲವರಿಗೆ ತಮ್ಮ ಭಾವನೆ ಹಂಚಿಕೊಳ್ಳುವುದು ಏನ್ ಅನಿಸ್ತದೆ, ಅನ್ಕಂಫರ್ಟೇಬಲ್ ಅನಿಸ್ಲಿಕ್ಕೆ ಶುರು ಆಗ್ತದೆ. ಇನ್ನು ಕೆಲವರಿಗೆ ನಾನು ಸ್ಟ್ರಾಂಗ್ ಆಗಬೇಕು, ನಾನು ಸ್ಟ್ರಾಂಗ್ ಇರಬೇಕು, ನಾನೀಗ ಹೇಳಿದ್ರೆ ನನ್ನ ಬಗ್ಗೆ ಇವರು ಏನ್ ಎನಿಸುತ್ತಾರೋ, ಅದರಿಂದ ಏನ್ ಮಾಡ್ತಾರೆ, they shy away from coming out and open to come and talk to. So ಇಲ್ಲಿ ಏನ್ ಮಾಡಬೇಕು ನಾವು ಅವರಿಗೆ, we have to provide them the safe space ಅಂತೇಳಿ ಹೇಳ್ತಾರೆ. ಸೊ ಮತ್ತೇನು, ಮೋರ್ ಆ್ಯಂಡ್ ಮೋರ್ ಅವೇರ್ನೆಸ್ ಬೇಕು. ಥೆರಪಿ ಅಂದ್ರೆ ದುರ್ಬಲತೆ ಅಲ್ಲ ಅಂತ ಹೇಳಿ ಒಂದು ಭಾವನೆ ಅವರಿಗೆ ನಾವು ಬರಿಸಬೇಕು.
ಹ್ಮ್
Therapy is what emotional education. Because ಏನಂದ್ರೆ ಇಮೋಷನಲಿ ನಾವು if we become more aware of ourselves, ನಮ್ಮ ಲೈಫ್ ಸ್ಮೂತ್ ಆಗ್ಲಿಕ್ಕೆ ಶುರು ಆಗ್ತದೆ. So that is the thing, emotions are the key. ಅರ್ಧಕ್ಕರ್ಧ ಜನರದ್ದು ಲೈಫಿನ ಪ್ರಾಬ್ಲಮ್ಸಿಗೆ ಕಾರಣನೇ ಇಮೋಷನ್ಸ್. ಯಾಕೆ ಹೇಳಿ, ಖುಷಿ ಆಗ್ಬೇಕಿದ್ದ ಕಡೆಯಲ್ಲಿ ಕೋಪ ಮಾಡಿಕೊಳ್ಳೋದು ಬರ್ತದೆ. ಯಾಕೆ ಅಂತ ಹೇಳಿ ಅವರಿಗೆ ಗೊತ್ತಿಲ್ಲ. ನೀವು ನೋಡಿರ್ಬೋದು, ಫಂಕ್ಷನ್ ಬರ್ತದೆ ಅಂತ ನೆನೆಸಿ ಅಲ್ಲಿ ಖುಷಿ ಖುಷಿಯಲ್ಲಿ ಇರಬೇಕು, ಆದ್ರೆ ಅದೇ ದಿನನೇ ಜಗಳ ಆಗ್ತದೆ ಮನೆಯಲ್ಲಿ. ಯಾಕೆ? Because ಅಲ್ಲಿ ಅವರಿಗೆ ಖುಷಿ ಬೇಕು ಅಂತ ಹೇಳಿ ಉಂಟು, ಖುಷಿಯಲ್ಲಿ ಇರಬೇಕು ಅಂತ ಉಂಟು, but somewhere there is another emotion conflicting the happy emotion.
hmm
ಇದನ್ನೆಲ್ಲ ಅರ್ಥ ಮಾಡಿಸಬೇಕು. ಅದು ತುಂಬಾ ಆಳವಾದ ಟಾಪಿಕ್ ಇದು, ಇಮೋಷನ್ಸ್.
ಹ್ಮ್ ಹ್ಮ್ ಈಗ ಹೆಂಗಸರಲ್ಲಿ ಯಾವ ಯಾವ ಲಕ್ಷಣಗಳು ಕಂಡು ಬಂದ್ರೆ ಅವರು ಮಾನಸಿಕ ತಜ್ಞರ ಸಹಾಯ ಪಡೀಲೇಬೇಕು ಅಂತ ಹೇಳ್ತೀರಾ ನೀವು?
ದಿನ ದಿನಕ್ಕೂ ಖಾಲಿತನ ಅಥವಾ ಆಸಕ್ತಿ ಕಡಿಮೆ ಆಗುವುದು, ನಿದ್ರೆ ನಿದ್ರೆ ಬಾರದೇ ಇರುವುದು, ಇತರರ ಜೊತೆ ಇರೋದಕ್ಕೆ ಆಸೆ ಇಲ್ಲದಿರುವುದು, ಯಾರು ಬೇಡ ನನಗೆ, ಎಲ್ಲ ಜನರು ಕೆಟ್ಟವರು, ಮಾತಾಡಿ ಏನು ಪ್ರಯೋಜನ ಇಲ್ಲ, ಅದಕ್ಕೆ ನಾವು ಹೇಳ್ತೇವಲ್ಲ ಮತ್ಲಬೀಸ್ ಅಂತೇಳಿ ಹೇಳಿಕೊಂಡು, ನಮ್ಮಿಂದ ಹೆಲ್ಪ್ ತಗೊಳ್ಳೋದು, ನಮಗೆ ಹೆಲ್ಪ್ ಬೇಕಿದ್ದಾಗೆ ಯಾರಿಲ್ಲ ಹೇಳಿಕೊಂಡು, ಈ ತರದ ಒಂದು ಸಲ ಹೇಳಿದ ತೊಂದರೆ ಇಲ್ಲ, ಬಟ್ ಪದೇ ಪದೇ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೌದೌದು. ಹ್ಮ್
ಮತ್ತೆ ಇಮೋಷನಲ್ ನಮ್ನೆಸ್ ಅಂತೇಳಿ ಹೇಳ್ತೇವೆ. ಅಂದ್ರೆ ಏನು, ಎಂತ ಹೇಳಿದ್ರು ಸಹ ಅದು ರಿಯಾಕ್ಷನ್ ಇಲ್ಲ.
ಹ್ಮ್ ರಿಯಾಕ್ಷನ್ ಇಲ್ಲ.
ಅದಕ್ಕೆ ನಾವು ಇಮೋಷನಲ್ ನಮ್ನೆಸ್ ಅಥವಾ ಫಾಗಿನೆಸ್ ಅಂತ, ಮೆಂಟಲ್ ಫಾಗ್ ಅಂತ ಸಹ ಹೇಳ್ತೇವೆ ಅದಕ್ಕೆ, ಆರ್ ಅದಕ್ಕೆ ಡಿಸೋಸಿಯೇಷನ್ ಅಂತ ಸಹ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಈ ತರ ಆದಾಗ ಏನಾಗ್ತದಂದ್ರೆ ಇವು ಎಲ್ಲವೂ ವಾರ್ನಿಂಗ್ ಸೈನ್ಸ್.
ಹ್ಮ್
ಇದು ಒಂದು ತಿಂಗಳಿಗಿಂತ ಜಾಸ್ತಿ ಆಗಿದೆ ಅಂತಿದ್ರೆ ಪ್ರೊಫೆಷನಲ್ ಹೆಲ್ಪಿನ ಅಗತ್ಯ ತುಂಬಾ ತುಂಬಾ ಅಗತ್ಯ ಇದೆ. ಇಲ್ಲದಿದ್ರೆ this might go into severe depression and might go also into suicidal ideations ಅಂತೇಳಿ ಹೇಳ್ತೇವೆ ನಾವು.
ಹ್ಮ್ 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 ಈಗ ಮುಂದಿನ ವರ್ಷಗಳಲ್ಲಿ, ಅಂದ್ರೆ ಬರುವ ವರ್ಷಗಳಲ್ಲಿ ಈಗ ಸಮಾಜ ಹೆಂಗಸರ ಈ ಮಾನಸಿಕ ಆರೋಗ್ಯದಲ್ಲಿ ಯಾವ ರೀತಿಯ ಬದಲಾವಣೆಯಾಗಬೇಕು ಅಂತ ಹೇಳ್ತೀರಾ?
ಮೆಂಟಲ್ ಹೆಲ್ತ್ ಅಂದ್ರೆ ಕ್ರೈಸಿಸ್ ಟಾಪಿಕ್ ಅಲ್ಲ, it is life skill ಅಂತ ಹೇಳಿ ಜನರಿಗೆ ಗೊತ್ತಾಗಬೇಕು. ಅಂದ್ರೆ ಏನು, ನಾವು ಲೈಫ್ ಸ್ಕಿಲ್ಸ್, ನಮ್ಮ ಜೀವನವನ್ನು ಹೇಗೆ ನಾವು ಸುಖಮಯವಾಗಿ ಲಿವ್ ಮಾಡೋದನ್ನ ನಾವು ಕಲಿಬೇಕು. ಶಾಲೆ, ಆಫೀಸ್ ಇರಲಿ, ಮನೆ ಇರಲಿ, ಎಲ್ಲ ಕಡೆ ಇಮೋಷನಲ್ ಎಜುಕೇಶನ್ ಇರಬೇಕು. ಹೆಂಗಸರ ಹೀಲಿಂಗ್ಗೆ ಸಿಂಪತಿ ಬೇಡ, ಇನ್ಸ್ಟೆಡ್ ಏನ್ ಬೇಕು ನಮಗೆ? ಎಂಪತಿ. ಈ ಸಿಂಪತಿ ಎಂಪತಿಗೂ ತುಂಬಾ ಡಿಫರೆನ್ಸ್ ಇದೆ.
ಹ್ಮ್
ಸಿಂಪತಿ ಅಂದ್ರೆ ಏನು, ಅಯ್ಯೋ ಪಾಪ ಇವಳಿಗೆ ಕಷ್ಟ ಬಂತಲ್ಲ ಹೇಳಿಕೊಂಡು, ಅದರ ಬದಲಿಗೆ ಅಯ್ಯೋ ಓಕೆ ಪಾಪ ಕಷ್ಟ ಬಂದಿದೆ, ಯಾಕೆ ಬಂದಿದೆ, ನಾವು ಯಾವ ರೀತಿ ಹೆಲ್ಪ್ ಮಾಡ್ಬೋದು, ಹೇಳಿ ಗಮನ ಬರಬೇಕು.
ಹ್ಮ್
ಸೊ ಇದಕ್ಕೆ ಈ ಪಾಲಿಸೀಸ್, ಪಾರ್ಟ್ನರ್ಸ್ ಅಂಡ್ ಕಮ್ಯುನಿಟಿ ಸಪೋರ್ಟಿನ ತುಂಬಾ ಅಗತ್ಯ ಇದೆ, which can support emotional needs of a lady. So more and more awareness ಬರಿಸಿದ ಹಾಗೆ ಆಗ ಏನಾಗ್ತದೆ, ladies will not shy away from admitting that they have issue, they have problem.
hmm. ಈಗ ನೀವು ಮಾನಸಿಕ ಆರೋಗ್ಯದ ಬಗ್ಗೆ ತುಂಬಾ ಮಾಹಿತಿಗಳನ್ನ ಕೊಟ್ರಿ. ಆದ್ರೂ ಕೆಲವರಿಗೆ ಬೇರೆ ಬೇರೆ ಸಮಸ್ಯೆಗಳಿರಬಹುದು. ಅಂಥದ್ರಲ್ಲಿ ನೀವೀಗ ನಿಮ್ಮನ್ನ ಸಂಪರ್ಕಿಸಬೇಕು ಅಂತ ಇದ್ರೆ ಹೇಗೆ ಸಂಪರ್ಕಿಸೋದು?
ನಮ್ಮದು ಇನ್ಸ್ಟಾ ಪೇಜ್ ಅಂತ ಹೇಳಿದೆ, at Manthana underscore foundation, and we also have a YouTube channel under the same name.
hmm.
So ನೀವು ಅಲ್ಲಿ ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಆ್ಯಂಡ್ ನಮ್ಮದು ಆಫ್ಲೈನ್ ಸೆಟಪ್ ಕೂಡ ಸಹ ಇದೆ, Fortune building opposite Athena hospital, Manthana ಅಂತ ಹೇಳಿ ಹೆಸರಿನ ಮೇಲೆ. ಸೊ ಅಲ್ಲಿ ನೀವು ಅಪ್ರೋಚ್ ಆಗ್ಬೋದು ನನ್ನನ್ನು.
ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೇವೆ ಮೇಡಮ್. ಈಗ ಈ ಕಾರ್ಯಕ್ರಮವನ್ನ ಕೇಳುತ್ತಿರುವ ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸೊ ಏನು ಹೇಳಲಿಕ್ಕೆ ಬಯಸ್ತೇನೆಂದರೆ, ನೀನು ಫೇಲ್ ಆಗ್ತಾ ಇಲ್ಲ, ನೀನು ಫೀಲ್ ಆಗ್ತಾ ಇದ್ದೀಯಾ. ಅಂದ್ರೆ ಏನು, you are not failing, you are feeling.
ಹ್ಮ್.
ಅದೇ ಮಾನವತ್ವ, that's being a human. ನಿನ್ನ ನೋವಿಗೆ ಸಹಾಯ ಸಿಗುತ್ತೆ, ಹೀಲಿಂಗ್ ಸಾಧ್ಯವಿದೆ ಅಂತ ಹೇಳಿ ಇರುವಂಥ ಭಾವನೆ ಬರಬೇಕು ನಮಗೆ. Even small steps toward yourself counts. You will find the way is what I want to say to the audience.
hmm.
ನಿಮ್ಮನ್ನು ನೀವು ಇಷ್ಟಪಡಲಿಕ್ಕೆ ಶುರು ಮಾಡಿ. That is what we call a self love. ಅದು ತುಂಬ ಅಗತ್ಯ. ಆಗಷ್ಟೇ we can take care of so many things in our life. ಕೆಲವು ಟೆಕ್ನಿಕ್ಸ್ ಅನ್ನು ಹೇಳ್ಬೋದು. ಏನಂದ್ರೆ ಸ್ವಲ್ಪ ಸಿಂಪಲ್ ಬ್ರೀದಿಂಗ್ ಟೆಕ್ನಿಕ್ಸ್ ಮಾಡುವುದು, ಜರ್ನಲ್ ಬರೆಯುವುದು ಅಂತೇಳಿ ಹೇಳ್ತೇವೆ. ನಮ್ಮ ಮನಸ್ಸಲ್ಲಿ ಆಗುವ ಭಾವನೆಗಳನ್ನು ನಾವು ಬರೆಯುವುದು. ಮತ್ತೆ ಅದರಿಂದ ಏನಾಗ್ತದೆ, ತುಂಬಾ ಮೈಂಡ್ ಕ್ಲೀನ್ ಆಗ್ತದೆ. ಮತ್ತೆ ಭಾವನೆಗಳನ್ನು ನೇಮ್ ಮಾಡೋದು, ನೇಮಿಂಗ್ ಅವರ್ ಇಮೋಷನ್ಸ್ ಅಂತೇಳಿ ಹೇಳ್ತೇವೆ.
ಅಂದ್ರೆ ವ್ಯಕ್ತಪಡಿಸಬೇಕು ಅಂತ ಹೇಳುದು ನೀವು.
ಇದನ್ನೆಲ್ಲ ಹ್ಮ್ ಹೌದು, ಇದನ್ನೆಲ್ಲ ನಾವು ಮಾಡ್ಬೋದು.
ಹ್ಮ್. ಹ್ಮ್.
ಯಾವುದೇ ಭಾವನೆಗಳನ್ನು
ಹ್ಮ್. ಯಾವುದೇ ಭಾವನೆಗಳನ್ನ ಬೇರೆಯವರೊಂದಿಗೆ ಹಂಚ್ಕೊಳ್ಬೇಕು ಅಂತ.
ಹಂಚಿಕೊಳ್ಬೇಕು.
ಹಾ.
ಹ್ಮ್ ಅಥವಾ ಸಾಲಿಟ್ಯೂಡ್ ಅಂತ ಹೇಳಿ ಹೇಳ್ತೇವೆ. ಅಂದ್ರೆ ಏನು, ಏಕಾಂತದಲ್ಲಿ ನಾವು ಕೂತ್ಕೊಂಡು ಇದರ ಬಗ್ಗೆ ನಾವು ಗಮನ ಹರಿಸೋದು, ಏನಾಗ್ತಾ ಉಂಟು ನನಗೆ, ಯಾಕೆಂದ್ರೆ ಆಗ ನಮ್ಮ ಒಳಮನಸ್ಸು ನಮ್ಮ ಹತ್ರ ಮಾತಾಡ್ತದೆ.
ಹ್ಮ್.
ಹ್ಮ್ ಸೊ ಇದರಿಂದ ಏನಾಗ್ತದೆ, this helps create distance from emotions ಅಂತೇಳಿ ಹೇಳ್ತೇವೆ ಅಂಡ್ ರೆಡ್ಯೂಸಸ್ ಓವರ್ವೆಲ್ಮಿಂಗ್.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಾಂದ್ರೆ ಏನಾಗ್ತದೆ, ನನಗೆ ಕೋಪ ಬರ್ತಾ ಉಂಟು ಹೇಳಿದ ಕೂಡಲೇ ಏನಾಗ್ತದೆ, ನಾವು ಆ ಕೋಪದ ಮೇಲೆ ರಿಯಾಕ್ಟ್ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ಇನ್ಸ್ಟೆಡ್ ನನಗೆ ಕೋಪ ಬರ್ತಾ ಉಂಟು, ಆ ಕೋಪವನ್ನು ನಾವು ಡಿಸ್ಟೆನ್ಸ್ ಮಾಡ್ಲಿಕ್ಕೆ ಕಲಿಬೇಕು. ಆಗ ಏನಾಗ್ತದೆ, we will not act on that anger. ಇದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರಿ ಮೇಡಮ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಬಹಳಷ್ಟು ಮಾಹಿತಿಗಳನ್ನು ಮಾನಸಿಕ ಆರೋಗ್ಯದ ಬಗ್ಗೆ ಕೊಟ್ಟಿದ್ದೀರಿ. ಭಾಗವಹಿಸಿದ್ದಕ್ಕೆ ಇನ್ನೊಮ್ಮೆ ಧನ್ಯವಾದಗಳು.
ನಮಸ್ಕಾರ.
ಇದುವರೆಗೆ ಮಹಿಳೆಯರ ಮನಸ್ಥಿತಿಗಳ ಕುರಿತಾಗಿ ಮಾಹಿತಿ ಮತ್ತು ಪರಿಹಾರಗಳು ಈ ವಿಷಯದ ಕುರಿತಾಗಿ ಮಾನಸಿಕ ತಜ್ಞರಾದ Mrs ಕೀರ್ತಿ ಐತಾಳ್ ಇವರೊಂದಿಗೆ ಮಾತುಕತೆಯನ್ನು ಕೇಳಿದಿರಿ. ಮಾತುಕತೆ ನಡೆಸಿಕೊಟ್ಟವರು ರಶ್ಮಿ ಜೆ ರೈ.
ಇದು ಇಂದಿನ ವನಿತಾವಾಣಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.